ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು.
ಬೇಕೇ ಬೇಕು. ಯಾರಿಗೂ ಒಂದೇ ಒಂದು ಮೀಟಿಂಗ್ ಕರೆದಿಲ್ಲ, ನಮ್ಮ ಒಕ್ಕಲಿಗರ ಮುಖಂಡರಿಗೆ ಯಾರಿಗೂ ಕರೆದಿಲ್ಲ. ಅವ್ರ ಪಾಡ್ಗೆ ಅವರು ಸೈಲೆಂಟ್ ಆಗಿದ್ದಾರೆ. ನಮ್ಮ ಒಕ್ಕಲಿಗರ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಅದಕ್ಕೆ ನಾವು ತಹಸೀಲ್ದಾರ್ ಆಫೀಸ್ ಮುಂದೆ ಕೂತ್ಕೊಂಡು, ತಾಲೂಕು ಆಫೀಸ್ ಮುಂದೆ ಕೂತ್ಕೊಂಡು ನಾವು ಧಿಕ್ಕಾರ ಕರಿತಾ ಇದ್ದೀವಿ. ನಮ್ಮ ಕೆಂಪೇಗೌಡರಿಗೆ ಏನು ಅವಮಾನ ಮಾಡಿದ್ದಾರೆ ಇವರು, ಪ್ರತಿ ಸಲ ಇದೇ ತರ ಮಾಡ್ತಾರೆ. ಲಾಸ್ಟ್ ಟೈಮ್ ಕೂಡ ಕರೆದಿಲ್ಲ, ಈ ಟೈಮ್ ಕೂಡ ಒಂದು ಮೀಟಿಂಗ್ ಕರೆದಿಲ್ಲ, ಒಂದು ನಮ್ಮ ಕೆಂಪೇಗೌಡ ಸ್ಟ್ಯಾಚ್ಯೂ ಹತ್ರ ಒಂದು ಕ್ಲೀನ್ ಮಾಡಿಸಿಲ್ಲ. ಲಾಸ್ಟಲ್ಲಿ ಬಂದು ಏನೋ ಹೂವಿನಾರ ಹಾಕ್ಬಿಟ್ಟು ಹೋಗ್ತಾರೆ. ಎಲ್ಲ ನಾವೇ ಮಾಡಿದ್ರಿ, ನಮ್ಗೆ ತಾಕತ್ತಿದೆ, ನಾವು ಮಾಡ್ತೀರಿ. ಆಕ್ಚುಲಿ ಗೌರ್ಮೆಂಟ್ ಆಫೀಸರ್ಗೆ ದೀಪಾಲಂಕಾರ ಮಾಡಬೇಕು, ಒಂದೆಲ್ಲ ಗೌರ್ಮೆಂಟ್ ಆಫೀಸಲ್ಲಿ ಪೂಜೆ ಮಾಡಬೇಕು. ನೀವು ಹೋಗಿ ನೋಡ್ಕೊ ಬನ್ನಿ ಪತ್ರಿಕಾ ಇದರಿಂದ. ಒಂದೇ ಒಂದು ಆಫೀಸ್ಗೆ ಒಂದು ದೀಪಾಲಂಕಾರ ಮಾಡಲಿಲ್ಲ. ಯಾಕೆ ಅಂದ್ರೆ ಗೌರ್ಮೆಂಟ್ ನಾವು ರಜಾ ಬೇಡ ಅಂತ ಹೇಳಿರೋದ್ರಿಂದ ಇವ್ರಿಗೆ ಅದೇನೋ ಕೋಪ ಇರ್ಬೋದು ನಮ್ಮ ಮೇಲೆ, ನಮ್ಮ ಸಮುದಾಯದಿಂದ ಗೌರ್ಮೆಂಟ್ ರಜಾ ಬೇಡ, ಎಲ್ಲರೂ ಕಾರ್ಯನಿರ್ವಹಿಸಲಿ ಅಂತ ಹೇಳ್ಬಿಟ್ಟು ನಾವು ಕೆಂಪೇಗೌಡ ಜಯಂತಿನ ಮಾಡ್ಬೇಕಂತ ನಾವಿದ್ರೆ ಇವ್ರು ಒಂದೇ ಒಂದು ದೀಪಾಲಂಕಾರ ಹಾಕಿಲ್ಲ. ಎಲ್ಲ ಎಲ್ಲ ತಾಲೂಕು ಆಡಳಿತ ಯಾವ್ದ್ರಲ್ಲೂ ಒಂದು ದೀಪಾಲಂಕಾರ ಹಾಕಿಲ್ಲ. ಒಂದು ಬಿ ಒ ಆಫೀಸ್ ನೋಡ್ಕೊಂಬನ್ನಿ, ಒಂದು ಮುನ್ಸಿಪಲ್ ಆಫೀಸ್ ನೋಡ್ಕೊಂಬನ್ನಿ, ಯಾವುದೇ ಆಫೀಸ್ ನೋಡ್ಕೊಂಬನ್ನಿ, ಒಂದೇ ಒಂದು ಇದಕ್ಕೆ ದೀಪಾಲಂಕಾರ ಹಾಕಿಲ್ಲ. ಫೋಟೋ ಇಟ್ಟು ಪೂಜೆ ಮಾಡಿದ್ರು ಕೂಡ ಅದು ಕೂಡ ನಮ್ಗೆ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಇದೇ ತರ ಇವಾಗ ನಾವೇನು ತಾಲೂಕು ಆಫೀಸ್ಗೆ ಮುತ್ತಿಗೆ ಹಾಕಿದ್ದೀರಿ, ನೆಕ್ಸ್ಟ್ ಟೈಮ್ ಇದೇ ತರ ಇನ್ನೇ ಹಂಗೆ ಕಂಟಿನ್ಯೂ ಆದ್ರೆ ನೆಕ್ಸ್ಟ್ ಟೈಮ್ ನಾವೆಲ್ಲ ಏನು ಆಫೀಸ್ ಇದೆ ಎಲ್ಲ ಆಫೀಸ್ಗೂ ನಾವು ಬೆಳಗ್ಗೆನೆ ಮುತ್ತಿಗೆ ಹಾಕ್ತೀರಿ. ಇದಕ್ಕೆ ಬಂದು ನಮ್ಗೆ ತಹಸೀಲ್ದಾರ್ ಅವರು ಏನಕ್ಕೆ ಮಾಡಲಿಲ್ಲ, ಯಾಕೆ ಮೀಟಿಂಗ್ ಕರೆದಿಲ್ಲ ಅನ್ನೋ ಜವಾಬ್ ಕೊಡಬೇಕು. ನಾವು ಅದಕ್ಕೆ ಇಲ್ಲಿ ಕೂತ್ಕೊಂಡು ನಾವು ಧರಣಿ ಮಾಡ್ತಾ ಇದೀವಿ. ಒಕ್ಕಲಿಗರ ಯುವ ವೇದಿಕೆಯಿಂದ ನಾವು ಧರಣಿ ಮಾಡ್ತಾ ಇದೀವಿ. ಅವ್ರು ಬಂದು ನಮ್ಗೆ ಆನ್ಸರ್ ಮಾಡ್ಲಿ ಅಂತ ನಾವು ಇದು ಮಾಡ್ತಾ ಕಾಯ್ತಾ ಇದೀವಿ. ಅದು ಬಿಟ್ಟು ಅದಕ್ಕೆ ಏನ್ ಕೊಟ್ಟಿದ್ದಾರೆ, ಇಷ್ಟು ವರ್ಷ ಏನೋ ಕೆಂಪೇಗೌಡ ಜಯಂತಿಗೆ ಏನೇನು ಖರ್ಚು ಮಾಡಿದ್ದಾರೆ ಅದೆಲ್ಲ ನಮ್ಗೆ ಲೆಕ್ಕ ಕೊಡ್ಲಿ, ಅದೆಲ್ಲ ನಮ್ಗೆ ಇಲ್ಲಿ ಹೇಳಲಿ. ಬಂದು ಯಾಕೆ ಮಾಡಿಲ್ಲ ಅಂತ ರೀಸನ್ ಕೊಡ್ಲಿ ಫಸ್ಟ್. ಯಾಕೆ ಕೆಂಪೇಗೌಡ ಜಯಂತಿಗೆ ನಮ್ಗೆ ಯಾರು ಮೀಟಿಂಗ್ ಕರೆದಿಲ್ಲ, ದೀಪಾಲಂಕಾರ ಮಾಡಿಲ್ಲ, ಒಂದೇನು ಇದು ಮಾಡಿಲ್ಲ, ಬರೀ ಚಿತ್ರಾನ್ನ ಮಾಡಿಟ್ಟ ಚಿತ್ರಾನ್ನ ತಿನ್ನಕ್ ನಾವೆಲ್ಲ ಬರ್ಬೇಕಾ? ಕೆಂಪೇಗೌಡ್ರೇನು ಒಂದೇ ಜಯಂತಿ, ಒಬ್ಬರಿಗೆ ಒಂದೇ ಕ್ಯಾಸ್ಟ್ಗಲ್ಲ, ಎಲ್ಲಾ ಕ್ಯಾಸ್ಟ್ಗೂ ಕೆಂಪೇಗೌಡರು ಬೇಕಾಗಿರೋರು. ಬಂದು ಇಲ್ಲಿ ಬಂದು ನಮ್ಗೆ ಆನ್ಸರ್ ಮಾಡ್ಲಿ, ಯಾಕೆ ಮಾಡಿಲ್ಲ, ಯಾಕೆ ಕೆಂಪೇಗೌಡರನ್ನ ಕಡೆಗಣಿಸ್ತಾ ಇದ್ದಾರೆ, ಯಾಕೆ ಒಕ್ಕಲಿಗರ ಸಮುದಾಯ ಈ ತರ ನಡ್ಸ್ಕೊಂತಾ ಇದ್ದಾರೆ ಅನ್ನೋದನ್ನ ನಮ್ಗೆ ಇಲ್ಲಿ ಆನ್ಸರ್ ಮಾಡ್ಲಿ. ಅದಕ್ಕೆ ನಾವು ಕೂತ್ಕೊಂಡು ಇಲ್ಲಿ ಧರಣಿ ಮಾಡ್ತಾ ಇದ್ವಿ. ಜೈ ಕೆಂಪೇಗೌಡ. ಬೇಕೇ ಬೇಕು. ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಸೀಲ್ದಾರ್ ಹೇಳಿ ಧಿಕ್ಕಾರ. ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಸೀಲ್ದಾರ್ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, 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 ಧಿಕ್ಕಾರ. ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಸೀಲ್ದಾರ್ ಹೇಳಿ ಧಿಕ್ಕಾರ. ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಸೀಲ್ದಾರ್ ಹೇಳಿ ಧಿಕ್ಕಾರ. ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಸೀಲ್ದಾರ್ ಹೇಳಿ ಧಿಕ್ಕಾರ. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏನಕ್ಕೆ ಯಾರು ಮೀಟಿಂಗ್ ಕರೆದಿಲ್ಲ? ಏನ್ ನಿಮ್ ಚಿತ್ರಾನ್ನ ಮಾಡ್ತೀರಾ, ನಿಮ್ ಚಿತ್ರಾನ್ನ ತಿನ್ನಕ್ ನಾವೆಲ್ಲ ಬರ್ಬೇಕಾ? ಏನ್ ಯಾಕೆ ಮಾಡಿಲ್ಲ? ಒಂದ್ ದೀಪಾಲಂಕಾರ ಹಾಕಿಲ್ಲ, ಯಾವುದೇ ಆಫೀಸ್ಗೆ ಹಾಕಿಲ್ಲ. ನೀವು ಕರೆದು ಎಲ್ಲ ಗೌರ್ಮೆಂಟ್ ಆಫೀಸರ್ ಕೇಳ್ಬೇಕಾಗಿತ್ತು, ದೀಪಾಲಂಕಾರ ಮಾಡ್ಬೇಕಾಗಿತ್ತು ಅಂತ ಒಂದು ಮೀಟಿಂಗ್ ಕರಿಬೇಕಾಗಿತ್ತು. ಯಾವುದೇ ಆಫೀಷಿಯಲ್ಗೆ ಮೀಟಿಂಗ್ ಕರೆದಿಲ್ಲ ನೀವು.
ಪುತ್ಲಿ ಹತ್ರ ಕ್ಲೀನ್ ಮಾಡಿ
ಯಾವುದೇ ಪುತ್ಲಿ ಹತ್ರ ಬಂದು ಕ್ಲೀನ್ ಮಾಡ್ಲಿಲ್ಲ. ಪುತ್ಲಿಗೆ ಬಂದು ಇವಾಗ ಬಂದು ಹೂನಾರ ಹಾಕಿದ್ರ. ನೀವು ಗೌರ್ಮೆಂಟ್ ಇಂದ ಒಂದ್ ಲಕ್ಷ ಹಣ ಬರುತ್ತೆ ಅಂತ ಹೇಳ್ತೀರಾ, ಏನ್ ಮಾಡಿದ್ರ ಒಂದ್ ಲಕ್ಷ ಚಿತ್ರಾನ್ನ ಒಂದು ವಾರನ? ಬೇಡ, ನಮ್ಗೆ ಯಾಕೆ ಅವಮಾನ ಮಾಡಿದ್ರ?
ಒಬ್ಬ ಒಬ್ಬೇ ಒಬ್ಬೇ ಒಬ್ಬ ನಾಯಕರಿಗೆ, ಒಬ್ಬೇ ಒಬ್ಬ ಲೀಡರ್ಸ್ಗೆ
ಒಬ್ಬೇ ಆಯ್ತು, ಯಾರ ಅಧಿಕಾರಿಗಳು ಬಂದಿದ್ದೀರಾ ನೀವು ಅಲ್ಲಿ ಪುತ್ಲಿ ಹತ್ರ ಬಂದು ಹೂವಿನಾರ ಹಾಕಕ್ಕೆ? ನಿಮ್ಮ ಎಲ್ಲ ಅಧಿಕಾರಿ, ಎಲ್ಲ ಗೌರ್ಮೆಂಟ್ ಆಫೀಸರ್ಸ್ ಯಾರ್ಯಾರು ಬಂದಿದ್ರ ನಮ್ಗೆ ಹೇಳಿ. ಇವಾಗ ಯಾಕೆ ಮಾಡ್ಲಿಲ್ಲ?
ಏನ್ ಅಷ್ಟ ಅವಮಾನನ ಕೆಂಪೇಗೌಡ ಅಂದ್ರೆ?
ಕೆಂಪೇಗೌಡ ಬಂದು ನಮ್ಮೊಬ್ಬರಿಗೆ ಅಲ್ಲ, ಎಲ್ರಿಗೂ ಸಮ. ಒಂದು ರೀಸನ್ ಕೊಡಿ.
ಎರಡು ಬಾರಿ ಮಾಡಿದ್ದೆ. ಮೊದಲನೇ ಬಾರಿ ಎಲ್ಲ ಮುಖಂಡರಿಗೂ ನಾವು ಹೇಳಿದ್ವಿ. ಅವತ್ತು ಯಾವ ಯಾವುದೇ ಸಮುದಾಯದ ಮುಖಂಡರು ಬಂದಿರಲಿಲ್ಲ. ಇದನ್ನು ಮಾನ್ಯ ಶಾಸಕರಿಗೂ ನಾನು ಅವ್ರಿಗೆ ಹೇಳಿದ್ದೆ ವಿಚಾರ. ಆನಂತರ ಮತ್ತೆ ಪೋಸ್ಟ್ಪೋನ್ ಮಾಡಿದೆ. ಅವತ್ತು ಅಷ್ಟೇ ಯಾವುದೇ ಸಮುದಾಯ ಮುಖಂಡರು ಬಂದಿಲ್ಲ. ನಮ್ಮ ಹತ್ರ ಎಲ್ಲ ದಾಖಲಾತಿಗಳಿದ್ದಾವೆ. ಪ್ರತಿಯೊಬ್ಬರಿಗೂ ಫೋನ್ ಕಾಲ್ ಮಾಡಿದ್ದೀನಿ. ಕೆಲವರು ಪಿಕ್ ಮಾಡಿದ್ದಾರೆ, ಕೆಲವರು ನಮ್ಮ ಸಿಬ್ಬಂದಿಗಳನ್ನೇ ಬೈದಿದ್ದಾರೆ. ಇದೆಲ್ಲ ನನ್ನ ಹತ್ರ ದಾಖಲಾತಿಗಳಿದ್ದಾವೆ. ಆದಾಗ್ಯೂ ಸಹ ಸನ್ಮಾನ್ಯ ಶಾಸಕರಿಗೆ ನಾನು ಪದೇ ಪದೇ ಫೋನ್ ಕರೆಗಳನ್ನು ಸಹ ಸಂಪರ್ಕದಲ್ಲಿದ್ದೆ. ಸಾಹೇಬರು ಅದನ್ನು ಸರಳವಾಗಿ ಮಾಡೋಣ ಅಂತಲೇ ಹೇಳಿದರು. ನಿನ್ನೆ ಸಂಜೆನೂ ನಾನು ಸಾಹೇಬ್ರಿಗೆ ಫೋನ್ ಮಾಡಿ ಕೇಳಿದಾಗ ಈ ಥರ ಮಾಡೋಣ, ತಾಲೂಕು ಆಫೀಸಲ್ಲೇ ಮಾಡೋಣ ಅಂತ ಹೇಳಿದರು. ಇದು ಯಾವುದೇ ದುರುದ್ದೇಶ ಇಲ್ಲ. ನಮಗೇನಾದರೂ ನಮ್ಮ ಕಡೆಯಿಂದ ಕೆಂಪೇಗೌಡ ಜಯಂತಿಗೆ ಅವಮಾನ ಆ ಥರ ಇದ್ದರೆ ತಾವು ದಯವಿಟ್ಟು ಲಿಖಿತವಾಗಿ ಕೊಟ್ಟರೆ ಯಾವ್ದು ಲೋಪದೋಷಗಳಿದ್ದಾವೆ ಅದನ್ನು ನಾನು ಪರಿಶೀಲಿಸಿ, ಅದು ನನ್ನ ಲೋಪದೋಷ ಇದ್ದರೂ ಸಹ ನಾನು ಅದಕ್ಕೆ ತಲೆ ಬಾಗ್ತೀನಿ.
ಯಾವ ಮುಖಂಡರಿಗೆ ಹೇಳಿದ್ದು?
ಯಾವ ಮುಖಂಡರು ಹೇಳಿದ್ರು ಸರ್? ಈ ಭಾಗದ ಕೌನ್ಸಿಲರ್ ನಾನು.
ಆ
ಸರ್, ಈ ಭಾಗ ಎಂ ಎಲ್ ಎ ಅವ್ರು ಯಾಕೆ ಕೇಳ್ಬೇಕು?
ಎಲ್ಲ ಇಲ್ಲ, ಸಾಹೇಬ್ರು ಕ್ಷಮೆ ಕೇಳ್ತಾ ಇದಾರೆ.
ನೀವ್ ಯಾಕೆ ಕ್ಷಮೆ ಕೇಳ್ತೀರಾ?
ಅವ್ರ ಯಾಕೆ ಕೇಳ್ಬೇಕು ಸರ್ ನೀವು ಕ್ಷಮೆ?
ನೀವ್ ಯಾಕೆ ಕೇಳ್ತೀರಾ? ಕ್ಷಮೆ ಕೇಳ್ಬೇಕಂದ್ರೆ ಬೇರೆ, ನೀವು ಕೇಳಬಾರ್ದು,
ನೀವು ಕೇಳಬಾರ್ದು, ನೀವು ಕ್ಷಮೆ ಕೇಳಬಾರ್ದು. ಹಾ,
ನೀವು ಕೇಳಬಾರ್ದು.
ಈಗ ಒಂದು ಒಂದು ನಾನು ಏನಪ್ಪ ಸರಳವಾಗಿ ಮಾಡಿ ಅಂತ ಹೇಳಿದ್ರೆ ಮುಖಂಡರಿಗೆ ಯಾರು ಕರಿಬೇಡಿ ಅಂತ ಹೇಳಿಲ್ವಲ್ಲ.
ನೀವ್ಯಾಕೆ ಕೇಳ್ತೀರಾ ಕ್ಷಮೆ? ಕ್ಷಮೆ ಕೇಳಬಾರ್ದು ಸರ್.
ಸರಳವಾಗಿ ಆದ್ರೂ ಕೂಡ ಹೇಳಿಲ್ವಾ?
ಲೈಟಿಂಗ್ ಮಾಡಬಾರ್ದು ಅಂತ ಹೇಳಿದ್ರ ನೀವು?
ಸರಳವಾಗಿ ಹೇಳಿದ್ದೀನಿ. ಸರಳವಾಗಿ ಮಾಡಿ ಅಂದ್ರೆ ಮುಖಂಡರು ಕರಿಬೇಕು ಅಂತ ಪ್ರೋಟೋಕಾಲ್ ಇದ್ರೆ ಮಾಡಲೇಬೇಕಲ್ಲ ತಹಸೀಲ್ದಾರ್ರೆ. ನೀವು ನೋಡಿ, ಅವರೊಬ್ಬ ಸಮುದಾಯದ ಮೇಜರ್ ಸಮುದಾಯದ ಮುಖಂಡರು ಧರಣಿ ಮಾಡುವಾಗ ನೀವು ಅಷ್ಟು ಉದಾಸೀನ ಒಳಗಡೆ ಹೋಗ್ಬಾರ್ದು, ತಪ್ಪಾಗುತ್ತೆ. ನಮ್ಮ ಕರ್ತವ್ಯ ಅವ್ರು ಯಾರೇ ಮಾಡ್ತಾ ಇದ್ರು ಕೂಡ ನಾವು ಜನಪ್ರತಿನಿಧಿಗಳು, ನೀವು ಅಧಿಕಾರಿ, ನಾವು ಜನರಿಂದ ಇರ್ತಕ್ಕಂಥವ್ರು, ಜನರಿಗೋಸ್ಕರ ಇರ್ತಕ್ಕಂಥವ್ರು. ಕಾರ್ಯಾಂಗ ಶಾಸಕಾಂಗ ಎರಡೂ ಕೂಡ ನಾವು ನಮ್ಮ ಜವಾಬ್ದಾರಿ.
ಸರ್, ಇವಾಗ
ಅವ್ರು ಕೂತಿರ್ಬೇಕಾದ್ರೆ ಸಮಾಜ ನಮ್ಮ ಜವಾಬ್ದಾರಿ. ತಪ್ಪಾಗಿದೆ, ವೈಫಲ್ಯ ಆಗಿದೆ, ತಪ್ಪಾಗಿದೆ, ಶ್ರಮ ಹೊಡೆದಿದ್ದು ಮಾತು ಹೇಳಿ ನೀವು ಕ್ರಮ ತಗೊಳ್ತಿದ್ದೀರಿ. ನೀವು ಕ್ರಮ ತಗೋ ಎಷ್ಟು ಕ್ರಮ ತಗೊಂಡ್ಬಿಡ್ತಕ್ಕಂಥ ನಾವು ಯಾರ ಕ್ರಮ ತಗೊಳಕಂತ ನಾವು ರಾಕೇಶ್ ಏನು ಪರಿಶೀಲನೆ ಮಾಡ್ತೀಯ?
ಡಾಕ್ಯುಮೆಂಟ್ ಏನು ಹೆಚ್ಚು ಕಮ್ಮಿ ಆಗಿದೆ ಅಲ್ಲ ಸರ್, ಏನೋ ಡಾಕ್ಯುಮೆಂಟ್ ಹೆಚ್ಚು ಕಮ್ಮಿ ಆಗಿದೆ, ಲೋಪದೋಷ ಹುಡುಕ್ಬೋದು.
ಸರ್,
ಇಲ್ಲಿ ಡೈರೆಕ್ಟ್ ಕಣ್ ಮುಂದೆ ನಡೀತಾರೆ, ನೀವು ಮತ್ತೇನು ಹುಡುಕ್ತೀರಾ ಹೋಗಿ?
ಈಗ ಇಲ್ಲಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ, ತಾಲೂಕು ಆಡಳಿತದಲ್ಲಿ ಅವರೆಲ್ಲರೂ ಒಂದು ಸಭೆ ಏನಾಗಿದೆ ಏನಂತ ಲೋಪದೋಷಗಳನ್ನ ಮತ್ತೆ ಅಲ್ಲ, ಅವ್ರದ್ದು ಎಲ್ಲ ಎಲ್ಲರನ್ನೂ ನಾನು ವಿಚಾರಣೆ ಮಾಡಬೇಕಾಗುತ್ತೆ.
ಸರ್, ಯಾರ ಅಧ್ಯಕ್ಷ ಯಾರ ಅಧ್ಯಕ್ಷರು ನಿಮ್ಮ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಇತ್ತಲ್ಲ, ಅವ್ರೇನಾದ್ರು ಒಬ್ರು ಇಲ್ಲ, ಅಡ್ರೆಸ್ಗೆ ಒಬ್ರು ಬಂದಿಲ್ಲ, ಒಬ್ರು ಬಂದು ಒಂದು ಹೂವಿನಾರ ಹಾಕಿದ್ರ ಅಲ್ಲಿ?
ಸಡನ್ ಆಗಿ ನಾನೆಲ್ಲ ಒಂದೇ ಸರಿ ನನ್ನ ನಿರ್ಧಾರ ಹೇಳೋಕ್ಕಾಗಲ್ಲ. ದಯವಿಟ್ಟು ಸಮಯಾವಕಾಶ ಕೊಡಿ,
ಅಲ್ಲ ಸರ್, ಒಂದೇ ಸಲ ಹೇಳಕ್ಕಾದ್ರೆ ಇವತ್ತೇ ಸರ್ ಇರೋದು ಕೆಂಪೇಗೌಡ ಜಯಂತಿ. ನೀವು ನೆಕ್ಸ್ಟ್ ಟೈಮ್ ನಾವು ಇನ್ನ ಮತ್ತೆ ನಾಳೆ ಮಾಡೋಕ್ಕಾಗುತ್ತಾ, ನಾಳಿದ್ದು ಮಾಡೋಕ್ಕಾಗುತ್ತಾ?
ಸಮಯಾವಕಾಶ ಕೊಡಿ, ನಾನು ಅದನ್ನು ಪರಿಶೀಲನೆ ಮಾಡ್ತೀನಿ.
ಇವಾಗ ಇರೋದು ನೀವು ಆನ್ಸರ್ ಮಾಡ್ಬೇಕು. ಕೆಂಪೇಗೌಡ ಜಯಂತಿ ದಿವಸ ನೀವು ಹೇಳಿದ್ರೆ ನೀವು ಏನಕ್ಕೆ ಇದೆಲ್ಲ ಆಯ್ತು ಅಂತ ನೀವು ಹೇಳಿದ್ರೆ ನಮ್ಗೆ ಇಲ್ಲೇ ಗೊತ್ತಾಗುತ್ತೆ.
ಅದೇ ಯಾವ ಹಂತದಲ್ಲಿ ಲೋಪದೋಷಗಳಾಗಿದೆ ನಾನು ಪರಿಶೀಲನೆ ಮಾಡಬೇಕಪ್ಪ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೆಂಪೇಗೌಡರಿಗೆ ಅವಮಾನ ಮಾಡಿ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ.